ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್ ಸುದ್ದಿ ನೋಡಿ. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಇನ್ನು ಉಪಮುಖ್ಯಮಂತ್ರಿಗಳೇ, ಬಿಜೆಪಿಯ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಹಾಗಾದ್ರೆ ಏನದು, ಯಾವ ವಿಚಾರ, ಏನದು ವೀಕ್ಷಿಸಿ ಇವತ್ತು ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ ನಿಮ್ಮ guarantee news ನಲ್ಲಿ. ಈ ಮೂಲಕವಾಗಿ ರಾಜ್ಯದ ಜನ ನೋಡಲೇಬೇಕು.
ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ, ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ.
1 ಗಂಟೆಗಳ ಕಾಲ ಮಾತುಕತೆ ನಡೆದಿದೆ. ಏನೋ ಕೈಪಡೆಯಲ್ಲಿ ಸಂಚಲನವೇ ಉದ್ಭವ ಆಗಿದೆ. ಹೈಕಮಾಂಡ್ನಿಂದಲೇ ಸಂದೇಶವನ್ನ ರವಾನಿಸ್ತಾರಾ ಸಿಎಂ ಅನ್ನೋ ಪ್ರಶ್ನೆ ಕಾಡ್ತಿದೆ. siddaramaiah ಮತ್ತು rahul gandhiಯ 1-to-1 meeting ನಡೆದಿದೆ. ಸಿಎಂ ಬದಲಾವಣೆಯ ಚರ್ಚೆ ಮಾಡೋರಿಗೆ ಖಡಕ್ ಸೂಚನೆಯೊಂದನ್ನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣದ ವಿರುದ್ಧ ವರಿಷ್ಠರಿಗೂ ಸಿಎಂ ದೂರನ್ನ ಕೊಟ್ಟು ಬಿಟ್ರ. ದೆಹಲಿಯಲ್ಲಿ rahul gandhi ಜೊತೆ ಸಿಎಂ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಮೂಲಕ ರಾಜ್ಯ ರಾಜಕೀಯ ಪ್ರಸಕ್ತ ಎಲ್ಲಾ ಡೆವಲಪ್ಮೆಂಟ್ಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಒಂದು ಕಡೆ ಕೆಲ ನಾಯಕರು ಪಟ್ಟು ಹಿಡಿದಿದ್ದಾರೆ. ಇನ್ನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ನೀಡಿ ವಿಧಾನ ಪರಿಷತ್ ಖಾಲಿ ಇರುವಂತಹ ಸದಸ್ಯರ ಆಯ್ಕೆಯ ವಿಚಾರವಾಗಿಯೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಸಿಎಂ siddaramaiahನವರ ದೆಹಲಿ ವಿಸಿಟ್ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಇದರ ನಡುವೆ ಕಾಂಗ್ರೆಸ್ ನಾಯಕ rahul gandhi ಅವರನ್ನ ಭೇಟಿ ಮಾಡಿದ್ದಾರೆ. ಈ ಭೇಟಿಯ ಹೊತ್ತಿನಲ್ಲಿ ಅಂದ್ರೆ ಸುದೀರ್ಘವಾಗಿ 1-to-1 ಚರ್ಚೆಯನ್ನು ನಡೆಸಿದ್ದಾರೆ, 1 ಗಂಟೆಗಳ ಕಾಲ. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬದಲಾವಣೆಯ ಕೂಗುಗಳು ಕೇಳಿ ಬರ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಆಗಬೇಕನ್ನೋದಾಗಿ ಕೆಲ ನಾಯಕರು ಈಗಾಗಲೇ ಪಟ್ಟು ಹಿಡಿದಿದ್ದಾರೆ. ಸಚಿವ ಸಂಪುಟದ ಪುನರ್ರಚನೆಯ ವಿಚಾರ ಇದೆ. ಹೀಗಾಗಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ನೀಡಿ, ಜೊತೆಯಲ್ಲಿ ಇನ್ನೇನು ವಿಧಾನ ಪರಿಷತ್ನಲ್ಲೂ ಕೂಡ ಖಾಲಿ ಇರುವಂತ ಸದಸ್ಯರ ಆಯ್ಕೆಯ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ದೊಡ್ಡ ಮಟ್ಟದ ಸಂಚಲನವೇ ಕ್ರಿಯೇಟ್ ಆಗಿದೆ. ಸಿಎಂ siddaramaiahನವರ ಭೇಟಿ ಮಾಡಿರುವಂಥದ್ದು, rahul gandhi ಅವರನ್ನ ಭೇಟಿ ಮಾಡಿದ್ದಾರೆ. ಹೀಗಾಗಿ ಭೇಟಿ ಹೊತ್ನಲ್ಲಿ ಆಗಿರುವಂಥ ಚರ್ಚೆಗಳೇ, ಯಾಕಂದ್ರೆ ಈಗಾಗಲೇ ಒಂದು ಕಡೆ ಬಣಗಳ ದೊಡ್ಡ ಮಟ್ಟದ ಅಸಮಾಧಾನದ ಕಿಡಿ ಕೂಡ ಕಾಂಗ್ರೆಸ್ನಲ್ಲಿ ಇದೆ. ಈ ಹೊತ್ತಿನಲ್ಲಿ ಎಲ್ಲ ವಿಚಾರಗಳನ್ನ ಹೈಕಮಾಂಡ್ ನಾಯಕರ ಮೂಲಕವಾಗಿಯೇ ಒಂದು ಸಂದೇಶವನ್ನ ರವಾನಿಸೋದಕ್ಕೆ ರೆಡಿ ಆಗ್ಬಿಟ್ಟಿದಾರಾ? ಯಾಕಂದ್ರೆ 1 ಗಂಟೆಗಳ ಕಾಲ ಮಾತುಕತೆ ಮಾಡಿದ್ದಾರೆ. ಹಾಗಾಗಿ ಈ ಚರ್ಚೆಯ ಬಗ್ಗೆನೇ ಈಗ ಹಲವು ಕುತೂಹಲಗಳು ಕಾರಣ ಆಗ್ತಿರೋದು. ಹೈಕಮಾಂಡ್ನಿಂದಲೇ ಸಂದೇಶವನ್ನ ರವಾನಿಸ್ತಾರಾ ಸಿಎಂ siddaramaiahನವರನ್ನೋ ಪ್ರಶ್ನೆ ಕಾಡ್ತಾ ಇದೆ. siddaramaiahನವರು rahul gandhi ಅವರನ್ನ ಭೇಟಿ ಮಾಡಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಸಿಎಂ ಬದಲಾವಣೆಯ ವಿಚಾರ ಏನೋ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆಯಲ್ಲ, ಈ ಚರ್ಚೆ ಮಾಡೋರಿಗೆ ಖಡಕ್ ಸೂಚನೆಯನ್ನ ಕೊಡ್ತಾರಾ? ಡಿಸಿಎಂ ಡಿಕೆ ಶಿವಕುಮಾರ್ ಬಣದ ವಿರುದ್ಧ ವರಿಷ್ಠರಿಗೆ ಸಿಎಂ ದೂರನ್ನ ಕೊಟ್ಟು ಬಿಟ್ರ? ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ಉದ್ಭವ ಆಗ್ತಿರೋದಕ್ಕೆ ಕಾರಣ ದೆಹಲಿಯಲ್ಲಿ rahul gandhi ಜೊತೆ ಸಿಎಂ siddaramaiahನವರು ಮಾತುಕತೆ ಮಾಡಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳಾಗ್ತಿದೆ ಇವೆಲ್ಲದರ ಬಗ್ಗೆ ಮಾತನಾಡಿದ್ದಾರೆ. ಈ ಚರ್ಚೆನೇ ಈಗ ಇಂಥದ್ದೊಂದು ಪ್ರಶ್ನೆಯನ್ನ ಹುಟ್ಟು ಹಾಕಿರೋದು. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಆಗ್ಲೇಬೇಕು, ನಾವು ಆ ಸ್ಥಾನದಲ್ಲಿದ್ದೀವಿ, ರೇಸಲ್ಲಿದ್ದೀವಿ ಅಂತ ಟವಲ್ ಹಾಕಿ ಈಗಾಗಲೇ ಅನೇಕ ಪ್ರಭಾವಿ ನಾಯಕರು ಕಾಂಗ್ರೆಸ್ನಲ್ಲಿ ಸಾಲಿನಲ್ಲಿ ನಿಂತಿದ್ದಾರೆ. ಜೊತೆಯಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ಕೊಡಿ, ಗೊಂದಲಗಳಾಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ siddaramaiahನವರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವಂತ ಸದಸ್ಯರ ಆಯ್ಕೆ ಬಗ್ಗೆಯೂ ಕೂಡ ಚರ್ಚೆ ನೀಡಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರ ಮೂಲಕವಾನೇ ಸಿಎಂ siddaramaiahನವರಿಗೆ ಅಂದ್ರೆ ನಾಯಕತ್ವ ಬದಲಾವಣೆ ಚರ್ಚೆ ಯಾರು ಮಾಡ್ತಿದ್ದಾರೆ, ಬಹಿರಂಗವಾಗಿ ಹೇಳಿಕೆ ಯಾರು ಕೊಡ್ತಿದ್ದಾರೆ, ಜೊತೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಕೆಲಸದಲ್ಲಿ ಯಾರ್ಯಾರು ತೊಡಗಿದ್ದಾರೆ, ಅವರೆಲ್ಲರಿಗೂ ಕೂಡ ಹೈಕಮಾಂಡ್ ನಾಯಕರ ಮೂಲಕವಾಗಿಯೇ ಸಂದೇಶವನ್ನ ಕಳಿಸುವುದಕ್ಕೆ ಮುಂದಾದ್ರ ಅನ್ನೋ ಪ್ರಶ್ನೆ ಕಾಡ್ತಿದೆ.